ಅವನು ಮತ್ತು ಶ್ರಾವಣಿ ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರಲಿದೆ. ಡೈಲಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, ಇಲ್ಲಿ ಮಮತಾ ಮತ್ತು ಇಲ್ಲಿ ಸಂಯುಕ್ತ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸಂಯುಕ್ತ ಫೋನ್ ಮಾಡಿ ಅಮ್ಮಯ್ಯ ಅವರ ದೊಡ್ಡಮ್ಮನ ಕೇಳ್ತಿದ್ದಾರೆ, ಅಮ್ಮಯ್ಯ ಬಿಟ್ನಾ, ಸಮಯ ತೊಗೊಂಡು ಹೊರಟ್ನಾ ಅಂತ ಕೇಳ್ತಾರೆ. ಹ್ಞೂ, ಇವಾಗಷ್ಟೇ ಹೋಗ್ತಾ ಇದ್ದಾನೆ, ಆಚೆ ಹೋಗಿದ್ದಾನೆ, ತೊಗೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಇಲ್ಲಿ ಅವರು ಗರುಡಗೂ ಕೂಡ ಕಾಲ್ ಮಾಡಿ ಹೇಳ್ತಾರೆ. ಗರುಡ ಆಯಿತು ಸರಮ್, ಹೊರಗಡೆನೇ ಇದ್ದೀನಿ, ಇವಾಗ ಅವ್ನು ಹೋಗ್ತಾ ಇರೋದು ನೋಡ್ತಾ ಇದ್ದೀನಿ, ಅವ್ನ ಹಿಂದೆನೇ ಫಾಲೋ ಮಾಡ್ತೀನಿ ಅಂತ. ಆಗ ಮಮತಾ ಕೂಡ ಅವನು ಬದುಕು ಉಳಿದಿರಬಾರ್ದು, ಆ ಥರ ಆಕ್ಸಿಡೆಂಟ್ ಮಾಡಿ ಅವ್ನು ಮುಗಿಸ್ಬಿಡು ಅಂತ ಹೇಳ್ತಾರೆ. ಈ ಕಡೆ ಮಮತಾ ಸಂಯುಕ್ತ ಅಮ್ಮಯ್ಯನ ಮುಗಿಸೋ ಪ್ಲ್ಯಾನ್ ಮಾಡಿದ್ದಾರೆ. ಅಮ್ಮಯ್ಯ ಬದುಕುಳಿತಾನ, ಅಮ್ಮಯ್ಯ ಹೇಗೆ ಉಳಿತಾನೆ, ಶ್ರಾವಣಿ ಕಾಪಾಡ್ಕೋತಾಳ, ಇವ್ರ ಕುತಂತ್ರಗಳು ಗೊತ್ತಾಗತ್ತಾ ಶ್ರಾವಣಿಗೆ? ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರಲಿದೆ. ನಾಳಿನ ಸಂಚಿಕೆ ವಿಡಿಯೋ ಪ್ರೊಮೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾಳಿನ ಸಂಚಿಕೆಯಲ್ಲಿ ನೀವು ಅದ್ಭುತವಾದ ಸೀನ್ ನೋಡ್ಬೋದು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.